ಇದೊಂದು ಒಂಟಿ ಪೆಂಗ್ವಿನ್ ಕಥೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿರೋ ಈ ಪೆಂಗ್ವಿನ್ ಸೃಷ್ಟಿಸಿರೋ ಹವಾ ಅಷ್ಟಿಷ್ಟಲ್ಲ. ಬರೀ ಸಿನಿಮಾ, ರೀಲ್ಸ್ ನಡುವೆ ಮುಳುಗಿ ಹೋಗಿದ್ದವರು ಕೂಡ ಈ ಪೆಂಗ್ವಿನ್ ಕಥೆ ಕೇಳಿ ಮರುಗುತ್ತಿದ್ದಾರೆ. ತಮ್ಮ ಬದುಕಿನೊಂದಿಗೆ ಬೆಸೆದುಕೊಂಡು ಕಥೆ ಹೇಳುತ್ತಿದ್ದಾರೆ. ಅಷ್ಟಕ್ಕೂ ಈ ಪೆಂಗ್ವಿನ್ ಕಥೆ ವರ್ನರ್ ಹೆರ್ಜಾಗ್ ಅವರ 2007ರ ಸಾಕ್ಷ್ಯಚಿತ್ರ Encounters at the End of the ವರ್ಲ್ಡ್ನಲ್ಲಿ ಚಿತ್ರಿತವಾದ ನಿಹಿಲಿಸ್ಟ್ ಪೆಂಗ್ವಿನ್ ಕಥೆ. 19 ವರ್ಷಗಳ ಬಳಿಕ ಈ ಪೆಂಗ್ವಿನ್ ವಿಡಿಯೋ ವೈರಲ್ ಆಗುತ್ತಿದೆ. ಅದೊಂದು ದಿನ ತನ್ನ ಹಿಂಡನ್ನು ತೊರೆದ ಈ ಒಂಟಿ ಪೆಂಗ್ವಿನ್ ಹೊರಟು ಬಿಡುತ್ತದೆ. ಮಾತಿಲ್ಲ, ಯಾರಿಗೂ ವಿದಾಯ ಹೇಳುವುದಿಲ್ಲ, ಕಾರಣ ತಿಳಿಸಲ್ಲ, ಸಾವಧಾನವಾಗಿ ನಡೆಯತೊಡಗುತ್ತದೆ. ಹಿಂಡನ್ನಗಲಿದ್ದ ಆ ಪೆಂಗ್ವಿನ್ನನ್ನು ವಿಜ್ಞಾನಿಗಳು ಪುನಃ ತಂದು ಬಿಟ್ಟರೂ ಕೂಡ ಮತ್ತೆ ಅದು ತನ್ನದೇ ಆದ ಅದೇ ಹಾದಿ ಹಿಡಿದು ನಡೆದು ಬಿಡುತ್ತದೆ. ಸಮುದ್ರಕ್ಕೆ ಹೋಗಿ ಆಹಾರ ಹುಡುಕುವ ಬದಲು 70 ಕಿಲೋಮೀಟರ್ ದೂರದ ಅಂಟಾರ್ಟಿಕಾದ ಪರ್ವತದತ್ತ ಹೆಜ್ಜೆ ಹಾಕತೊಡಗುತ್ತದೆ. ಅದೊಂದು ದೃಶ್ಯ. ಆ ಒಂಟಿ ಪೆಂಗ್ವಿನ್ ನಡೆ ವಾಹ್ ಅನ್ನಿಸಿಬಿಡುತ್ತದೆ. ಪೆಂಗ್ವಿನ್ಗಳು ಸಾಮಾನ್ಯವಾಗಿ ತಮ್ಮ ಸಂತಾನೋತ್ಪತ್ತಿ ಮಾಡಲು ಅನುಕೂಲವಾದ ಸ್ಥಳ, ಆಹಾರ ಸಿಗುವ ಸಮುದ್ರದ ಅಂಚಿನಲ್ಲಿಯೇ ಸಂಘ ಜೀವಿಗಳಂತೆ ಗುಂಪು ಗುಂಪಾಗಿ ಕಾಣಸಿಗುವುದು ಸಾಮಾನ್ಯ. ಆದರೆ ಈ ನಮ್ಮ ಹೀರೋ ಪೆಂಗ್ವಿನ್ ಏನೂ ಇಲ್ಲದ ಪರ್ವತದ ಕಡೆ ನಡೆದು ಅಪರೂಪದ ಒಂದು ವಿದ್ಯಮಾನವನ್ನೇ ಸೃಷ್ಟಿಸಿಬಿಡುತ್ತದೆ. ಈ ಒಂಟಿ ಪೆಂಗ್ವಿನ್ ಅಂಟಾರ್ಟಿಕಾದತ್ತ ಹೆಜ್ಜೆ ಹಾಕುವ ದೃಶ್ಯ ಹಲವರ ಮನ ಕಲಕಿದ್ದಂತೂ ಸತ್ಯ. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತನ್ನದೇ ಆದ ದಾರಿಯಲ್ಲಿ ಸಾಗುವ ಈ ಪೆಂಗ್ವಿನ್ ಮನುಷ್ಯ ಜೀವಿಯ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆ ಹುಟ್ಟುಹಾಕಿದೆ. ಸದ್ಯಕ್ಕೆ ಯಾಕೀಗೆ ಎಂಬುದು ಎಲ್ಲರ ಪ್ರಶ್ನೆ. ಅದಕ್ಕೆ ತಕ್ಕಂತೆ ತಮ್ಮದೇ ಆದ ದೃಷ್ಟಿಕೋನದಲ್ಲಿ ಹಲವರು ಪೆಂಗ್ವಿನ್ ಆಯ್ಕೆಯನ್ನು ವ್ಯಾಖ್ಯಾನಿಸುತ್ತಿದ್ದಾರೆ. ಕುರಿಯ ಮಂದೆಯಂತೆ ಒಂದರ ಬಾಲವನ್ನು ಮತ್ತೊಂದು ಹಿಂಬಾಲಿಸದೆ ತನ್ನದೇ ಆದ ಸ್ವತಂತ್ರ ಹಾದಿಯಲ್ಲಿ ತನ್ನದೇ ಭವಿಷ್ಯ ಅರಸಿ ಹೊರಟಿತು. ಶತಶತಮಾನಗಳಿಂದ ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣು ಹಾಕಿಕೊಂಡು ಜೀವನ ಸಾಗಿಸುತ್ತಾ ಸಂಪ್ರದಾಯದ ಏಕಾನತೆಯ ಸಂಸ್ಕೃತಿ ಕಟ್ಟುಪಾಡುಗಳನ್ನು ತಿರಸ್ಕರಿಸಿ ಹೊರಟಿತು. ಅಥವಾ ಜೀವನದ ಜಂಜಾಟಗಳಿಗೆ ಬೇಸತ್ತು ಇದ್ದಕ್ಕಿದ್ದಂತೆ ಎಲ್ಲವನ್ನೂ ಬಿಟ್ಟು ಎದ್ದು ಹೊರಟುವ ಮಹಾಸನ್ಯಾಸಿಗಳಂತೆ ವೈರಾಗ್ಯದ ಹಾದಿ ಹಿಡಿಯಿತು. ಜೀವನದ ಕೊನೆ ಗುರಿ ಸಾವು ಖಚಿತ ಎಂದು ತಿಳಿದು ಸಾವಿನ ಭೇಟಿಗಾಗಿ ಅಂಟಾರ್ಟಿಕಾದಲ್ಲೇ ದೃಢವಾಗಿ ಹೆಜ್ಜೆ ಇಡುವ ಈ ಪೆಂಗ್ವಿನ್ ಜೀವನದ ಅರ್ಥಹೀನತೆಯನ್ನು ಮನಗಂಡು ನಿಶ್ಚಿತ ಹಾದಿ ಹಿಡಿಯಿತು. ಮನುಷ್ಯರು ತಮ್ಮ ಜೀವನದ ಅರ್ಥವನ್ನು ಹುಡುಕುವಂತೆಯೇ ಈ ಪೆಂಗ್ವಿನ್ ಸುರಕ್ಷಿತ ಮಾರ್ಗವನ್ನು ಬಿಟ್ಟು ತನ್ನದೇ ಸಾವಿನ ದಾರಿ ಆರಿಸಿಕೊಂಡಿದೆ ಅನ್ನುವುದು ಹಲವರ ವಿಶ್ಲೇಷಣೆ. ಪೆಂಗ್ವಿನ್ನ ಈ ನಡೆಯನ್ನು ವಿಚಿತ್ರ ಮತ್ತು ಆಳವಾದ ತಾತ್ವಿಕ ಚಿಂತನೆಗೆ ಕಾರಣವಾಗುವ ನಡವಳಿಕೆ ಅಂತಾರೆ ತಜ್ಞರು. ಈ ಪೆಂಗ್ವಿನ್ ಕೇವಲ ಬದುಕುಳಿಯುವ ಪ್ರವೃತ್ತಿಯನ್ನು ಮೀರಿದ ಆಯ್ಕೆಯ ಶಕ್ತಿಯನ್ನು ಸೂಚಿಸುವ ಸಾಂಕೇತಿಕ ಪಾತ್ರದಂತೆ ಭಾಸವಾಗುತ್ತದೆ. ಈ ಬಗ್ಗೆ ಪೆಂಗ್ವಿನ್ ವಿಜ್ಞಾನಿಗಳು ಹೇಳೋದೇ ಬೇರೆ. ಪೆಂಗ್ವಿನ್ಗಳು ಕೆಲವೊಮ್ಮೆ ದಿಕ್ಕು ತಪ್ಪಿದಾಗ ಗೊಂದಲಕ್ಕೆ ಒಳಗಾಗಿ ಲೆಕ್ಕವಿಲ್ಲದಷ್ಟು ದೂರ ನಡೆದು ಬಿಡುತ್ತವೆ. ಅವುಗಳನ್ನು ಮತ್ತೆ ಗುಂಪಿಗೆ ತಂದು ಬಿಟ್ಟರೂ ಅದು ಮತ್ತೆ ಸಾಗೋದು ಆ ಒಂಟಿ ಪರ್ವತದ ಕಡೆಗೆ. ಕೆಲ ಪೆಂಗ್ವಿನ್ಗಳು ಹೊಸದರ ಹುಡುಕಾಟದಲ್ಲಿ ಈ ರೀತಿ ಮಾಡುತ್ತವೆ ಎಂಬುದು ಹಲವು ತಜ್ಞರ ಅಭಿಪ್ರಾಯ.
ಇತ್ತೀಚೆಗೆ ಯುವಜನತೆ ಬಳಲುತ್ತಿರುವ ಖಿನ್ನತೆಗೆ ಹಾಗೂ ಒಂಟಿತನಕ್ಕೆ ಈ ಪೆಂಗ್ವಿನ್ನನ್ನು ಹೋಲಿಕೆ ಮಾಡಲಾಗುತ್ತಿದೆ. ಎಷ್ಟೇ ಜನರ ಮಧ್ಯೆ ಇದ್ದರೂ, ತನ್ನದೇ ಚೌಕಟ್ಟಿನ ಗೆರೆಯ ಮಧ್ಯೆ ಬದುಕುತ್ತಿದ್ದರೂ ಕೊನೆಗೊಮ್ಮೆ ನಮ್ಮ ಗುರಿ, ನಮ್ಮ ಆಯ್ಕೆ, ನಮ್ಮ ಅಸ್ತಿತ್ವ ಬಹಳ ಮುಖ್ಯ ಅನ್ನಿಸಿಬಿಡುತ್ತದೆ. ಎಲ್ಲವನ್ನು ಸಾಧಿಸಿದ ಮನುಷ್ಯ ಕೊನೆಗೊಮ್ಮೆ ಬರಿಗೈಯಲ್ಲಿ ಹೊರಟು ಬಿಡಬೇಕೆಂಬ ಬದುಕಿನ ತತ್ವವನ್ನು ಕೂಡ ಈ ಪೆಂಗ್ವಿನ್ ಹೇಳುವಂತಿದೆ. ನಾನು, ನನ್ನದು, ನನ್ನವರು ಎಂಬ ಮಮಕಾರ ಅಳಿದ ದಿನ ನಾವೆಲ್ಲ ಈ ಪೆಂಗ್ವಿನ್ ರೀತಿ ಜೀವನದ ಹಂತಿ ಹರಿಸಿ ಹೆಜ್ಜೆ ಹಾಕಬಹುದೇನೋ? ಅಥವಾ ಬದುಕಿನಲ್ಲಿ ರಿಸ್ಕ್ ತೆಗೆದುಕೊಳ್ಳಲು ಹೆದರುತ್ತಾ ಗುಂಪಿನಲ್ಲಿ ಗೋವಿಂದ ಎಂದು ಜೀವನ ಸಾಗಿಸುವವರಿಗೂ ಈ ಪೆಂಗ್ವಿನ್ ನಡೆ ಒಂದು ಪಾಠದಂತೆ ಕಾಣುತ್ತದೆ. ಸಮುದ್ರದ ಸುರಕ್ಷಿತ ದಾರಿ ಬಿಟ್ಟು ಅಪಾಯಕಾರಿ ಪರ್ವತದತ್ತ ನಡೆಯುವ ಪೆಂಗ್ವಿನ್ ಅಪಾಯದ ಬಗ್ಗೆ ಹೆದರದೆ, ಭಯಪಡದೆ ಮನಸ್ಸು ನಿರ್ಧರಿಸಿದ ಕಡೆ ನಡೆಯಬೇಕೆಂಬ ಸಂದೇಶವನ್ನು ಹೇಳುವಂತಿದೆ. ಬದುಕಿನಲ್ಲಿ ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರಗಳಿಗೂ ಕಾರಣ ಇರಲೇಬೇಕೆಂದಿಲ್ಲ. ಏನೇ ಆಗಲಿ, ಈ ಪೆಂಗ್ವಿನ್ ಮನಸ್ಸಿನ ಮಾತು ಕೇಳುವ ಮೂಲಕ ತಾನು ಒಂಟಿಯಾಗಿ ಜೀವನದ ಅರ್ಥ ಹುಡುಕುವ ಪ್ರಯತ್ನದಲ್ಲಿ ಗೆದ್ದಿದೆ. ಮನುಷ್ಯರಾದ ನಾವು ಈ ನಡೆಯಿಂದ ಕಲಿಯುವುದು ಬಹಳಷ್ಟಿದೆ.